ಪ್ರಿಯ ವೀಕ್ಷಕರೇ, ನಮಸ್ಕಾರ. ಹೋದ ಸಂಚಿಕೆಯಲ್ಲಿ ನಾನು ನನ್ನ ಆಧ್ಯಾತ್ಮಿಕ ಅನುಭವಗಳ ಸಂಚಿಕೆಯಲ್ಲಿ ನಂಜನಗೂಡಲ್ಲಿ ನನಗಾದ ಅನುಭವಗಳ ಬಗ್ಗೆ ತಮಗೆ ತಿಳಿಸಿದ್ದೆ. ಇವತ್ತಿನ ಸಂಚಿಕೆಯನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಇಲ್ಲಿ ಒಂದು ಮುಖ್ಯ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ತಿಂಗಳು ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವಿಚಿತ್ರ ಅಶುಭ ಕುಜಾಕೇತು ಸಂಧಿ ಸಿಂಹರಾಶಿಯಲ್ಲಿ ನಡೆಯುತ್ತೆ. ಆ ನಂತರ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಅಂತ್ಯದಲ್ಲಿ ಹಾಗೂ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೇ ರೀತಿ ಇನ್ನೊಂದು ವಿಚಿತ್ರ ಶನಿ ಕುಜ ವಿರೋಧ ದೃಷ್ಟಿ ಉಂಟಾಗತ್ತೆ. ಅಂದರೆ ಅಪೋಸಿಷನ್ ಆಸ್ಪೆಕ್ಟ್ ಅಂತ ಶುರುವಾಗುತ್ತೆ. ಈ ಎರಡು ಗ್ರಹ ಸಂಯೋಜನೆಗಳು ಮಾನವನ ಮೇಲೂ ಹಾಗೂ ಪ್ರಪಂಚದ ಮೇಲೂ ಅತಿ ಅಶುಭ ಪ್ರಭಾವವನ್ನು ಬೀರೋ ಲಕ್ಷಣಗಳು ಕಾಣ್ತಾ ಇದೆ. ಎಲ್ಲ ರಾಶಿಗಳ ಮೇಲೂ ಪರಿಣಾಮ ಬೀರುತ್ತೆ. ಕೆಲವು ರಾಶಿಗಳ ಮೇಲೆ ಒಂದು ಚೂರು ಒಳ್ಳೆಯದು ಇರ್ಬೋದು, ಬೇರೆ ರೀತಿಯ ಪರಿಣಾಮಗಳನ್ನು ಅದನ್ನು ಹೆಚ್ಚಾಗಿ ಸ್ವಲ್ಪ ಅಶುಭವಾಗಿ ಬೀರುವಂಥ ಸಾಧ್ಯತೆಗಳಿರುತ್ತೆ. ಈ ಎರಡು ಗ್ರಹ ಸಂಯೋಜನೆ ಬಗ್ಗೆ ಸೂಕ್ತ ಸಮಯದಲ್ಲಿ ನಾನು ವಿಶೇಷ ಸಂಚಿಕೆಗಳನ್ನು ತಮ್ಮ ಮುಂದೆ ಇಡ್ತೀನಿ, ನಿರೀಕ್ಷಿಸಿ, ತಪ್ಪದೇ ನೋಡಿ. ಇನ್ನು ಈಗ ನನ್ನ ಆಧ್ಯಾತ್ಮದ ಅನುಭವ ಎರಡನೇ ಭಾಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ವೀಕ್ಷಕರೇ. ದೇವರು, ದಿಂಡ್ರು, ಮಹರ್ಷಿಗಳು, ಮಹಾತ್ಮರ ಹಾಗೂ ಆಧ್ಯಾತ್ಮದ ಬಗ್ಗೆ ಯಾರಿಗೆ ಒಲವು, ಕಾಳಜಿ ಹಾಗೂ ನಂಬಿಕೆ ಇದೆಯೋ ದಯವಿಟ್ಟು ಈ ಸಂಚಿಕೆಯನ್ನು ಏಕಾಗ್ರತೆಯಿಂದ ವೀಕ್ಷಿಸಿ. ನಾನು ಆಗಾಗ ಹೇಳೋ ಹಾಗೆ ನನ್ನ ಚಿಕ್ಕ ವಯಸ್ಸಿಂದಾನೇ, ಅಂದರೆ ಹೆಚ್ಚು ಕಡಿಮೆ ನನಗೆ ಜ್ಞಾಪಕ ಇರೋ ಮಟ್ಟಿಗೆ ಹೆಚ್ಚು ಕಡಿಮೆ ಆರನೇ ವಯಸ್ಸಿಂದ ಅಂತ ಇಟ್ಕೊಳ್ಳಿ, ದೇವರ ಭಕ್ತಿ, ದೇವರ ಬಗ್ಗೆ ಆಸಕ್ತಿ ಹೆಚ್ಚಾಗಿತ್ತು. ಈಗ ನಾನು ಹೇಳ್ತಾ ಇರೋ ಘಟನೆಯ ನಿಖರವಾದ ವರ್ಷ ನನಗೆ ಗೊತ್ತಿಲ್ಲ, ಆದರೆ ಸಾವಿರದ ಒಂಬೈನೂರ ಎಂಬತ್ತೈದು, ಎಂಬತ್ತಾರು ಅಥವಾ ಎಂಬತ್ತೇಳನೇ ಇಸ್ವಿ ಇರ್ಬೋದು. ನಮ್ಮ ಪೂಜ್ಯ ತಂದೆಯವರು ನಮ್ಮನ್ನು ಆಗಾಗ ನಂಜನಗೂಡು, ತಿರುಮಲ, ಶೃಂಗೇರಿ ಈ ಪುಣ್ಯಕ್ಷೇತ್ರಗಳಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಸಾಧಾರಣವಾಗಿ ನಮ್ಮ ತಂದೆಯವರೇ ಕಾರು ಡ್ರೈವ್ ಮಾಡ್ತಾಯಿದ್ರು. ಇನ್ನೂ ಕೆಲವು ಸಂದರ್ಭಗಳಲ್ಲಿ ಅವರ ಅಭಿಮಾನಿಗಳು ಕಾರು ವ್ಯವಸ್ಥೆ ಮಾಡ್ತಿದ್ರು. ಒಂದೊಂದು ಬಾರಿ ಅಪರೂಪಕ್ಕೆ ನಾನು ಕೈ ಕಾರು ಖುದ್ದಾಗಿ ಡ್ರೈವ್ ಮಾಡ್ತಾಯಿದ್ದೆ. ನಾನೀಗಾಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದು ಆಸ್ಪಾಸಲ್ಲಿ ಶೃಂಗೇರಿ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋದರು. ನನಗೆ ಎಲ್ಲಿಲ್ಲದ ಉತ್ಸಾಹ ವೀಕ್ಷಕರೇ. ಒಂದು ಪೂಜ್ಯ ಗುರುಗಳ ದರ್ಶನ ಆಗುತ್ತೆ ಅಂತ, ಇನ್ನೊಂದು ಕಡೆ ರುಚಿ ರುಚಿಯಾದ ಮಠದ ಊಟ ಅಂತ ಸಂತೋಷ.
ಆಗ ಇದ್ದಿದ್ದು ಶೃಂಗೇರಿಯ ಹಿರಿಯ ಪೂಜ್ಯ ಗುರುಗಳು ಶ್ರೀ ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು. ನನಗೆ ಅವರ ಮೇಲೆ ಅಪಾರ ಭಕ್ತಿ, ಪೂಜ್ಯ ಭಾವನೆ ಹಾಗೂ ಗೌರವ. ಅಲ್ಲಿ ತಲುಪಿದ ಮೇಲೆ ಸಂಜೆ ನಮ್ಮ ಪೂಜ್ಯ ತಾಯಿ ತಂದೆಗಳ ಜೊತೆ ಸ್ನಾನ ಮುಗಿಸ್ಕೊಂಡು ಹಣ್ಣು ಹಂಪಲು ಪುಷ್ಪಗಳನ್ನೆಲ್ಲ ಇಟ್ಕೊಂಡು ಜಗದ್ಗುರುಗಳ ದರ್ಶನಕ್ಕೆ ಹೊರಟ್ವಿ. ಶೃಂಗೇರಿ ಮಠದಲ್ಲಿ ನಮ್ಮ ತಂದೆಯವರಿಗೆ ಎಂದಿನಂತೆ ಸ್ವಲ್ಪ ಶೀಘ್ರ ದರ್ಶನ ವ್ಯವಸ್ಥೆ ಇತ್ತು. ಪರಮಗುರುಗಳ ಸನ್ನಿಧಾನದಲ್ಲಿ ಕೂತ್ಕೊಂಡ್ವಿ. ನಮ್ಮ ತಂದೆ ತಾಯಿಗಳ ಜೊತೆ ಕುಶಲೋಪರಿ ಮಾತುಗಳು ಆಯಿತು. ನಾನು ಸುಮ್ಮನೆ ಕೂತ್ಕೊಂಡು ಅವರನ್ನು ನೋಡ್ತಾನೆ ಇದ್ದೆ. ಒಂಥರ ವಿಸ್ಮಯ ಆಗ್ಬಿಟ್ಟಿತ್ತು ನನಗೆ. ಸಾಕ್ಷಾತ್ ಇನ್ನು ಶಿವನನ್ನೇ ನೋಡ್ತಾ ಇದ್ದೀನೋ ಆ ಫೀಲಿಂಗ್ ಬಂದ್ಬಿಟ್ಟಿತ್ತು. ಇನ್ನೊಂದು ವಿಷಯ ಏನಂದರೆ, ನಮ್ಮ ತಾಯಿಯವರು ನೋಡಿ, ಇದೊಂದು ವಿಷಯ ಅಲ್ಲಿ ಕನೆಕ್ಟ್ ಆಗುತ್ತೆ. ದಿನನಿತ್ಯ ಶ್ರೀ ಲಲಿತಾ ಸಹಸ್ರನಾಮ ಹಾಗೂ ಶ್ರೀ ಲಲಿತಾ ತ್ರಿಶತಿ ನಾಮಾವಳಿ ಪಾರಾಯಣ ಬಹಳ ವರ್ಷಗಳು ಮಾಡ್ತಾನೆ ಇದ್ರು. ನಾನು ಯಾವಾಗಲೂ ಕೇಳಿಸ್ಕೊಳ್ತಾನೂ ಇದ್ದೆ. ಆದರೆ ನಾನು ಪ್ರಯತ್ನ ಪಟ್ಟರು ಯಾಕೋ ನನಗೆ ಅಷ್ಟು ಸುಲಭವಾಗಿ ಪಾರಾಯಣ ಮಾಡೋಕ್ಕಾಗ್ತಿರಲಿಲ್ಲ. ಕೆಲವು ಉಚ್ಚಾರಣೆಗಳು ಸರಿಯಾಗಿ ಬರ್ತಾ ಇರಲಿಲ್ಲ. ನಾನು ಹೆಚ್ಚಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರ ಹಾಗೂ ರಾಮತಾರಕ ಮಂತ್ರ ಜಪಗಳನ್ನು ಮಾಡ್ತಾಯಿದ್ದೆ. ರಾಮತಾರಕ ಮಂತ್ರ ತಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಬರುತ್ತೆ. ಆಗ ನನ್ನ ಮನಸ್ಸಲ್ಲಿ ಒಂದೇ ಆಸೆ ಆಸೆ ಇದ್ದಿದ್ದು ಏನು ಅಂದರೆ, ಶ್ರೀಗಳನ್ನು ನೇರವಾಗಿ ಕೇಳಿಬಿಡೋಣ, ನಾನು ಏನು ಪಾರಾಯಣ ಮಾಡಬೇಕು ಅಂತ ಈ ರೀತಿ ನನಗೊಂದು ಆಸೆ ಇತ್ತು. ಸ್ವಲ್ಪ ಧೈರ್ಯ ಮಾಡಿಕೊಂಡು ಮೊದಲು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳೇ ಬಿಟ್ಟೆ. ಮಹಾಸ್ವಾಮಿಗಳೇ, ನಾನು ವಿಷ್ಣು ಸಹಸ್ರನಾಮ ಪಾರಾಯಣ ಹಾಗೂ ಶ್ರೀರಾಮ ತಾರಕ ಮಂತ್ರ ಜಪ ಮಾಡ್ತಾ ಇರ್ತೀನಿ ದಿನನಿತ್ಯ, ಅದನ್ನು ಮುಂದುವರಿಸಬೇಕಾ ಅಂತ ಅಷ್ಟೇ ಕೇಳಿದ್ದು ನಾನು. ಲಲಿತಾ ಸಹಸ್ರ ಬಗ್ಗೆ ಏನೂ ಮಾತಾಡಿಲ್ಲ. ಶ್ರೀಗಳು ನೋಡಿ ಅವರ ಕಣ್ಣುಗಳಲ್ಲಿ ಎಲ್ಲಿಲ್ಲದ ಹೊಳಪು, ತೇಜಸ್ಸು, ಅವರ ಚರ್ಮ ಕೂಡ ಒಂದು ರೀತಿ ಹೊಳಪು ಹೊಳಪಿತ್ತು. ನಗನಗ್ತಾ ನನ್ನ ನೋಡಿ, ಮಾಡಿಕೊಳ್ಳೋ, ಆದರೆ ಹಾಗೇನೆ ಲಲಿತಾ ಸಹಸ್ರನಾಮ ಹಾಗೂ ತ್ರಿಶತಿ ಪಾರಾಯಣ ಕೂಡ ಮಾಡು ಅಂತಂದರು. ನನಗೆ ಒಂದು ಕಡೆ ವಿಸ್ಮಯ, ಹೇಗೆ ಶ್ರೀಗಳಿಗೆ ನನಗೆ ಲಲಿತಾ ಸಹಸ್ರನಾಮ ಆಸಕ್ತಿ ಇದೆ ಅಂತ ಗೊತ್ತಾಯಿತು ಅಂತ ಒಂದು ಪ್ರಶ್ನೆ ಆಯಿತು, ಮತ್ತು ಆಶ್ಚರ್ಯನೇ ಆಯಿತು. ಇನ್ನೊಂದು ಕಡೆ ಅದು ನನಗೆ ಮಾಡೋಕ್ಕೆ ಸ್ವಲ್ಪ ಕಷ್ಟವಾಗ್ತಿತ್ತು, ಆದರೆ ಉಚ್ಚಾರಣೆ ಹೇಗೆ ಮಾಡೋದು ಅಂತ ಒಂದು ಚಿಂತೆ ಇತ್ತು. ಅವರು ನೇರವಾಗಿ ಲಲಿತಾ ಸಹಸ್ರನಾಮ ಹಾಗೂ ತ್ರಿಶತಿ ಎರಡೂ ಪಾರಾಯಣ ಮಾಡೋ ಅಂತ ಹೇಳಿ, ಅಂದರೆ ತೆಲುಗು ಭಾಷೆಯಲ್ಲಿ ಹೇಳಿದ್ರು. ಲಲಿತಾ ಸಹಸ್ರನಾಮము ಆ ತರುವಾತ ಲಲಿತಾ ತ್ರಿಶತಿ ನಾಮಾವಳಿ ಪಾರಾಯಣಂ ಚೈರ ಅಂತ ಹೇಳಿದ್ರು. ಹೀಗಂತ ಆದೇಶ ಮಾಡಿ ಮತ್ತೆ ತೀಸ್ಕೋ ಈ ಪುಸ್ತಕ ಅಂತ ಒಂದು ನನ್ನ ಕೈಯಲ್ಲಿ ಒಂದು ಪುಸ್ತಕ ಇಟ್ಟರು. ಅಂತ ಮಂಚಿಲ ತಿಂದಿ ಅಂತ ಅಂದರು, ಅಂದರೆ ಎಲ್ಲ ಒಳ್ಳೆಯದಾಗತ್ತೆ ಅಂತ. ನನಗೆ ಕೈಗೆ ಪುಸ್ತಕ ಕೊಟ್ಟರು. ಕನ್ನಡ ಅನುವಾದ ಹಾಗೂ ಕನ್ನಡ ಲಿಪಿಯಲ್ಲಿ ಇರೋ ಲಲಿತಾ ಸಹಸ್ರನಾಮ ಸ್ತೋತ್ರ ಹಾಗೂ ಲಲಿತಾ ತ್ರಿಶತಿ ನಾಮಾವಳಿ ಒಂದೇ ಪುಸ್ತಕದಲ್ಲಿತ್ತು. ನಮಸ್ಕರಿಸಿದೆ. ಆದರೆ ನನ್ನ ಕಣ್ಣು ಅವರ ರುದ್ರಾಕ್ಷಿ ಅಂದರೆ ಕತ್ತಲು ಹಾಕಿದ್ರಲ್ಲ ರುದ್ರಾಕ್ಷಿ ಮಾಲೆಗಳು, ಆ ರುದ್ರಾಕ್ಷಿ ಮಾಲೆಗಳ ಮೇಲೆ ಇತ್ತು. ಬಹಳ ಆಸೆ ಆಗ್ತಾ ಇತ್ತು, ನಾನು ಒಂಥರ ಈ ಥರ ರುದ್ರಾಕ್ಷಿ ಮಾಲೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸಾಕ್ಷಾತ್ ಶಿವನ ಅಂಶ ಇರೋ ಪರಮಗುರುಗಳು ಬೈ ಚಾನ್ಸ್ ನನಗೇನಾದರೂ ಒಂದು ಜಪಮಾಲೆ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಒಂದು ಕನಸು ನನಗೆ. ಆದರೆ ಲಭ್ಯ ಆಗಲಿಲ್ಲ, ನಾನು ಕೇಳೋಕ್ಕೆ ಹೋಗಲಿಲ್ಲ. ಧೈರ್ಯ ಇರಬೇಕಲ್ಲ ವೀಕ್ಷಕರೇ. ಅವರು ಇಷ್ಟು ಮಾತಾಡ್ಸಿದ್ದೇ ನನ್ನ ಭಾಗ್ಯ ಅಂತ ಅಂದ್ಕೊಂಡೆ. ಹೀಗೆ ಕಾಲ ಕಳೆದು ಹೋಯಿತು, ಒಂದು ತಿಂಗಳಾಯಿತು, ನಾವು ವಾಪಸ್ ಹಿಂದಿರುಗಿದ್ವಿ. ಆದರೆ ವಿಸ್ಮಯ ಏನಂದರೆ, ಅವರು ಕೊಟ್ಟ ಪುಸ್ತಕವನ್ನು ಅಂದರೆ ಅದನ್ನು ನೋಡಿಕೊಂಡು ನಾನು ಲಲಿತಾ ಸಹಸ್ರನಾಮ ಸ್ತೋತ್ರ ಹಾಗೂ ಲಲಿತಾ ತ್ರಿಶತಿ ನಾಮಾವಳಿ ಆ ದಿನದಿಂದಲೇ ಓದಕ್ಕೆ ಶುರು ಮಾಡಿದಾಗ, ನೀವು ನಂಬ್ತಿರೋ ಬಿಡ್ತಿರೋ, ಬಹಳ ಸುಲಭವಾಗಿ, ಸ್ಪಷ್ಟವಾಗಿ, ವೇಗವಾಗಿ, ಶುದ್ಧವಾಗಿ ಓದಕ್ಕೆ ಶುರು ಆಯಿತು ಮೊದಲ ದಿನದಿಂದನೇ. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿತಿನಿಗುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಭಾವ ಸಂವೃತ ರಾಗ ಸ್ವರೂಪಾಷಾಢ್ಯ ಕ್ರೋಧ ಕಾರಾಂಕುಶೋಜ್ವಲ. ಈ ಥರ ನನಗೆ ಒಂಥರ ಅದೇನೋ ಸರಸ್ವತಿನೇ ಕೂತ್ಕೊಂಡ್ಬಿಟ್ಲು ಅಂತ ಕಾಣುತ್ತೆ. ಆಯಿತು. ನನ್ನ ಕಣ್ಣಲ್ಲಿ ನೀರು, ಆನಂದ ಬಾಷ್ಪ. ಗುರುಗಳನ್ನು ಸ್ಮರಿಸ್ಕೊಂಡು ಪಾರಾಯಣ ದಿನನಿತ್ಯ ಸಂಜೆ ಮಾಡ್ತಿದ್ದೆ. ಒಂದು ತಿಂಗಳ ನಂತರ ನನಗೆ ಗೊತ್ತಾಯಿತು, ಪರಮ ಪೂಜ್ಯ ಶ್ರೀಗಳು ಬೆಂಗಳೂರಿಗೆ ಇಂಥ ದಿನ ಬಂದು ಹೆಚ್ಚು ಕಮ್ಮಿ ಮೂರು ದಿನಗಳ ಇರ್ತಾರೆ, ಹಾಗೇನೆ ಒಂದು ದಿನ ಸಾರ್ವಜನಿಕ ಭಕ್ತರಿಗೆ ದರ್ಶನ ನೀಡ್ತಾರೆ ಅಂತ. ಬೆಂಗಳೂರಿನ ಶಂಕರ್ಪುರಮಲ್ಲಿರುವಂಥ ಶಂಕರ ಮಠದಲ್ಲಿ ವಾಸ್ತವ್ಯ ಇರ್ತಾರೆ ಅಂತ. ಆಗ ನನಗೆ ಮೂವತ್ತೈದು ಮೂವತ್ತಾರು ವಯಸ್ಸಿರ್ಬೋದು ವೀಕ್ಷಕರೇ. ಸ್ವಲ್ಪನೂ ಯೋಚಿಸದೆ ಆವತ್ತು ಸ್ಕೂಟ್ರ್ ತೊಗೊಂಡು ದರ್ಶನ ಕೊಡೋ ದಿನ ಸಂಜೆ ನೇರ ಶಂಕರ ಮಠಕ್ಕೆ ಹೋದೆ. ಅಲ್ಲಿ ಹೋಗಿ ನೋಡ್ತೀನಿ, ನಿರಾಸೆ ಆಯಿತು. ಯಾಕೆಂದರೆ ಅಷ್ಟೊತ್ತಿಗೆ ಭಕ್ತ ಜನ ಸಾಗರ, ಸಿಕ್ಕಾಪಟ್ಟೆ ಜನ ಇರೋದು ಇದರಲ್ಲಿ. ಇನ್ನು ನಾನು ಹೇಗೆ ಅವರ ದರ್ಶನ ಪಡೀಲಿ ಅಂತ ಯೋಚನೆಯಾಗಿ ಸ್ವಲ್ಪ ದುಃಖಿತನಾದೆ. ಸ್ವಲ್ಪ ಹೀಗೆ ಹಾಗೆ ಮಧ್ಯ ನುಗ್ಗಿ ಸ್ವಲ್ಪ ಇದೆಲ್ಲ ಟ್ರಿಕ್ಸ್ ಮಾಡ್ತೀವಿ ನೋಡಿ, ಅಂದರೆ ಅದೃಷ್ಟದಷ್ಟು ಎಷ್ಟು ಆಗುತ್ತಷ್ಟ ಅಂತ ಮುಂದೆ ಹೋಗಿ ಸ್ವಲ್ಪ ಸೇರಿಕೊಂಡೆ. ಸ್ವಲ್ಪ ಹೊತ್ತಲ್ಲಿ ಶ್ರೀಗಳು ಅವರ ಕೋಣೆಯಿಂದ ಹೊರಗೆ ಬಂದರು. ದೂರದಿಂದ ಅವರನ್ನು ನೋಡಿ ಸ್ವಲ್ಪ ಸಮಾಧಾನ ಆಯಿತು. ಬಹಳ ಹೊತ್ತು ಅಲ್ಲೇ ನಿಂತಿದ್ದೆ. ನಾನು ದೇವರ ವಿಷಯದಲ್ಲಿ ಸ್ವಲ್ಪ ಎಮೋಷ್ನಲ್ ವೀಕ್ಷಕರೇ. ಕಣ್ಣಲ್ಲಿ ನೀರು ಬಂತು. ಸಾಕ್ಷಾತ್ ಶಿವನನ್ನೇ ನೋಡ್ ನೋಡ್ತಾ ಇದ್ದಂಗೆ ಆ ಥರ ಫೀಲಿಂಗ್ ಬಂತು ನನಗೆ. ಆ ನಂತರ ಸ್ವಲ್ಪ ಹೊತ್ತಲ್ಲೇ ಅವರು ನನ್ನ ಕಡೆ ತಿರುಗಿ, ಅಂದರೆ ಅಷ್ಟು ದೂರದಿಂದನೇ ನನ್ನ ಕಡೆ ತಿರುಗಿ ನನ್ನ ನೋಡೋ ಹಾಗೆ ಅನಿಸ್ತು ನನಗೆ. ಬಲಗೈ ಎತ್ತಿ ನನಗೆ ಬರೋಕ್ಕೆ ಒಂದು ಚಿಹ್ನೆ ಮಾಡಿದ್ರು. ಅಂದರೆ ಹೀಗೀಗಂದರು. ಅದು ಯಾರಿಗಂತ ಆದರೂ ಗೊತ್ತಿಲ್ಲ, ಯಾಕಂದರೆ ಭಾಳ ಜನ ನಿಂತಿದ್ರು, ನಂಗೆ ಗೊತ್ತಾಗಿಲ್ಲ. ಪ್ಲಸ್ ನನ್ನನ್ನು ಜ್ಞಾಪಕ ಇಟ್ಕೊಂಡಿರ್ತಾರೆ ಅಂತ ಏನು ಗೊತ್ತಾಗುತ್ತೆ ಹೇಳಿ. ಆದರೆ ಯಾರಿಗೆ ಸನ್ನೆ ಮಾಡ್ತಿದ್ದಾರೆ ಅಂತ ಖಂಡಿತ ಗೊತ್ತಾಗಿಲ್ಲ. ಅಷ್ಟೊಂದು ಜನ ಇದ್ದರು. ಸುಮ್ಮನೆ ಹಾಗೆ ನೋಡ್ತಾ ನಿಂತಿದ್ದೆ. ಆ ನಂತರ ಕೈ ಇಳಿಸ್ಬಿಟ್ರು. ಆ ನಂತರ ಅವರ ಅನುಯಾಯಿ ಸೇವಕರು ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹುಡುಗ ಇರಬೇಕು, ಸೀದಾ ನನ್ನ ಹತ್ರ ಬರ್ತಾನೆ. ನಿಮಗೇನು ಗೊತ್ತಾಗಲ್ವಾ, ಶ್ರೀಗಳ ಆವೆಯಿಂದ ಕರೀತಾ ಇದ್ದಾರೆ, ನಿಮಗೇನು ಗೊತ್ತಾಗೋದಿಲ್ವಾ ಅಂತ ಆ ಥರ ಬೈದಂಗೆ ಮಾತಾಡಿಸ್ಬಿಟ್ಟು, ಈಗ ನಿಮ್ಮನ್ನು ಕರ್ಕೊಂಬರಕ್ಕೆ ಹೇಳಿದ್ದಾರೆ, ಬನ್ನಿ ನನ್ನ ಜೊತೆ ಅಂತ ನನ್ನ ಬಲಗೈಯನ್ನು ಇಟ್ಕೊಂಡು ಕೈಯಲ್ಲಿ ಎಳ್ಕೊಂಡು ಹೊರಟೋದ್ರು ಅವರ ಹತ್ರ. ಮೂಕ ವಿಸ್ಮಯ, ಏನಾಗ್ತಾಯಿದೆ ಅಂತ ನನಗೆ ತಲೆನೇ ಓಡ್ತಾ ಇಲ್ಲ. ಕೂಡಲೇ ಶ್ರೀಗಳು ಎರಡೂ ಕೈಗಳು ಹೀಗಿಟ್ಕೊ ಅಂತ ಪ್ರಸಾದ ಕೊಡ್ತೀನಿ ಅಂತ ಅಂದರು. ಸಾಧಾರಣವಾಗಿ ಶ್ರೀಗಳು ಇವತ್ತು ಕೂಡ ಪ್ರಸಾದ ಅಂದರೆ ಒಂದು ಹಣ್ಣು ಈ ಥರ ಏನಾದರೂ ಕೊಡೋರು. ಆದರೆ ಆಶ್ಚರ್ಯ ಅಂದರೆ ಐವತ್ನಾಲ್ಕು ಮಣಿಗಳ ಪಂಚಮುಖಿ ರುದ್ರಾಕ್ಷಿ ನನ್ನ ಕೈಯಲ್ಲಿಟ್ಟರು ವೀಕ್ಷಕರೇ. ಕೂಡಲೇ ಸಾಷ್ಟಾಂಗ ನಮಸ್ಕಾರ ಮಾಡಿದೆ ನಾನು. ಇದು ಕೊಟ್ಟು ನನ್ನ ಕಿವಿಯಲ್ಲಿ ಒಂದು ಮಂತ್ರ ಹೇಳಿದರು. ಇದನ್ನು ದಿನನಿತ್ಯಕ್ಕೆ ಇಷ್ಟು ಬಾರಿ ಇಷ್ಟೊತ್ತು ಮಾಡಬೇಕು ಅಂತ ನನಗೆ ನನಗೆ ಆದೇಶ ನೀಡಿದರು. ವೀಕ್ಷಕರೇ, ಸ್ವಲ್ಪ ಊಹಿಸ್ಕೊಳ್ಳಿ ನನಗೆ ಎಷ್ಟು ಪರಮಾನಂದ ಅಂತ ನೀವು ತಿಳ್ಕೊಬೋದು. ಯಾಕಂದರೆ ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಜಪಮಾಲೆ ಇಸ್ಕೋಬೇಕು ಅನ್ನೋ ಆಸೆ ಬಂತು ನೋಡಿ, ಬಟ್ ಅವ್ರಿಗೇನು ಹೇಳಿರಲಿಲ್ವಲ್ಲ. ಇದೆಲ್ಲ ದೈವ ನಿರ್ಣಯ ಅಂತ ನನಗನ್ಸುತ್ತೆ. ಅಷ್ಟು ಜನರ ಸಮ್ಮುಖದಲ್ಲಿ ನನ್ನ ಕರೆಸಿ ರುದ್ರಾಕ್ಷಿ ಪ್ರಸಾದಿಸಿ ಮಂತ್ರದೀಕ್ಷೆಯನ್ನು ಕೊಟ್ಟರು ಅಂದರೆ ನನ್ನ ಜೀವನ ಪಾವನ ಅಂತ ಅನಿಸ್ತು. ನನಗೆ ಎಲ್ಲರಿಗಿಂತ ನಾನು ಅದೃಷ್ಟವಂತ ಅಂತನೂ ನನಗನ್ನಿಸ್ತು. ಈಗಲೂ ನಾನು ಅನುಷ್ಠಾನದಲ್ಲಿ ಅದನ್ನು ಬಳಸ್ತೀನಿ. ನೀವೇ ಯೋಚನೆ ಮಾಡಿ ವೀಕ್ಷಕರೇ, ಸಾಕ್ಷಾತ್ ಶಿವಸ್ವರೂಪಿಯಾದ ಪರಮ ಗುರುಗಳ ಆಶೀರ್ವಾದಕ್ಕಿಂತ ಇನ್ನೇನು ಬೇಕಾಗಿದೆ ನಮಗೆ? ಅದಕ್ಕೆ ಹೇಳೋದು ಯಾವಾಗಲೂ ಗುರುಗಳನ್ನ ಭಾಳ ಗೌರವದಿಂದ ನೋಡ್ಕೋಬೇಕು ಅಂತ. ಲಲಿತಾ ಸಹಸ್ರನಾಮ ಹಾಗೂ ತ್ರಿಶತಿ ಮಾಡೋ ಇಚ್ಛೆ ಇರುವಂಥ ಇಚ್ಛೆ ಇರುವಂಥವನಿಗೆ ನಾನು ಏನು ಹೇಳಿದೆ ಅಂದರೆ, ಪುಸ್ತಕನೂ ಕೊಟ್ಟು ದಿನಾಲೂ ಇದು ಪಾರಾಯಣ ಮಾಡುವಂತ ಹೇಳಿದ್ದು. ಜಪಮಾಲೆ ವಿಷಯನ ನಾನು ಅವ್ರಿಗೆ ಮುಂದೆ ಇಡ್ದೇನೆ, ಸುಮ್ಮನೆ ಆಸೆ ಪಟ್ಟಿದ್ದಕ್ಕೆ ಎಂಥ ವಿಸ್ಮಯ ನಡೀತು ಅಂತ ನೀವೆಲ್ಲ ತಿಳ್ಕೊಬೋದು. ಆ ನಂತರ ನಮ್ಮ ಪೂಜ್ಯ ತಾಯಿ ತಂದೆಗಳಿಗೆ ಇದೆಲ್ಲ ಹೇಳಿದಾಗೆ ಅವರಿಬ್ಬರು ನನಗೇನು ಹೇಳಿದ್ರು ಗೊತ್ತಾ? ನಿಜವಾಗಿಯೂ ನೀನು ಅದೃಷ್ಟ ಅದೃಷ್ಟವಂತ ಕಣಯ್ಯ ಅಂತ ಹೇಳಿದ್ರು. ಇತ್ತೀಚೆಗೆ ಇದೆಲ್ಲ ಯಾಕೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದರೆ, ನಿಮ್ಮಲ್ಲಿ ಯಾರಿಗೆ ಆಧ್ಯಾತ್ಮದ ಕಡೆ ಒಲವಿದೆಯೋ ಖಂಡಿತವಾಗಿ ನಿಮಗೂ ಈ ರೀತಿಯ ಅನುಭವಗಳು ಆಗಬಹುದು. ನಿಷ್ಠೆ, ಭಕ್ತಿ ಹಾಗೂ ನಂಬಿಕೆ ಇದ್ದರೆ ಖಂಡಿತವಾಗತ್ತೆ. ಈ ಸಂಚಿಕೆ ಕೂಡ ತುಂಬಾ ಇಷ್ಟ ಆಯಿತು ನಿಮಗೆಲ್ಲ ಅಂತ ಭಾವಿಸ್ತಾ ಇದನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಕುಜಾಕೇತು ಹಾಗೂ ಕುಜಾಶನಿಯ ಸಂಚಿಕೆಗಳನ್ನು ನಿರೀಕ್ಷಿಸಂತ ಹೇಳ್ತಾ ಕೃಷ್ಣಂ ವಂದೇ ಜಗದ್ಗುರುಂ.